ಕರ್ನಾಟಕ ರಾಜ್ಯ ಪಟ್ಟಣ ಬ್ಯಾಂಕುಗಳ ಮಹಾಮಂಡಳಿ ನಾಮನಿರ್ದೇಶನಗೊಂಡ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದ ಎಸ್ ಬಿ ಎಂ ಮಂಜುರವರಿಗೆ the Mysuru cooperative bank ವತಿಯಿಂದ ಅಭಿನಂದಿಸಲಾಯಿತು. ಅಧ್ಯಕ್ಷರಾದ ಪಿ ರಾಜೇಶ್ವರಿ, ಉಪಾಧ್ಯಕ್ಷರಾದ ಎಚ್ ಹರೀಶ್ ಕುಮಾರ್, ನಿರ್ದೇಶಕರಾದ ರಾಜಕೀಯ ರವಿ, ರವಿಕುಮಾರ್, ಎಸ್ ಸೋಮಣ್ಣ, ಕೆ ಉಮಾಶಂಕರ್, ಪಡುವಾರಹಳ್ಳಿ ಎಂ ರಾಮಕೃಷ್ಣ, ಜೆ.ಯೋಗೇಶ್, ಅರವಿಂದ್, ರವಿಕುಮಾರ್, ಪಿ.ಸವಿತಾ, ಸಿ.ರೇವಣ್ಣ, ಎ.ಮಂಚಪ್ಪ, ರಾಮಕೃಷ್ಣಯ್ಯ, ಕಾರ್ಯದರ್ಶಿ ಹರ್ಷಿತ್ ಗೌಡ ಹಾಜರಿದ್ದರು.
ಇವತ್ತು ಪಟ್ಟಣ ಬ್ಯಾಂಕ್ಗಳ ಮಹಾಮಂಡಳ ಎಚ್ ಕೆ ಪಾಟೀಲ್ ಸಾಹೇಬರು ಅಧ್ಯಕ್ಷರಾಗಿ ಇರುವಂಥ ಸಂಸ್ಥೆಗೆ ನಾಮನಿರ್ದೇಶಕನಾಗಿ ನಿರ್ದೇಶಕರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಹಕಾರ ಕ್ಷೇತ್ರದ ಮೈಸೂರು ಜಿಲ್ಲೆ ಧುರೀಣ ಜಿ.ಟಿ. ದೇವೇಗೌಡರು ಸಹ ಸಹಕಾರ ಕ್ಷೇತ್ರದ ನಮ್ಗೆ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಸಾರಾ ಮಹೇಶಣ್ಣವರು, ಹಾಗೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರು, ಮತ್ತು ನಮ್ಮ ಎಸ್.ಟಿ. ಸೋಮಶೇಖರ್ ಅವರು, ನಮ್ಮ ಹೌಸಿಂಗ್ ಫೆಡರೇಷನ್ ಅಧ್ಯಕ್ಷರು ಮತ್ತು ಈ ಮೈಸೂರು ಉಸ್ತುವಾರಿಯಾದಂಥ ಎಸ್.ಟಿ. ಸೋಮಶೇಖರ್ ಅವರು, ಹೀಗೆ ಹಲವಾರು ಸಹಕಾರ ಕ್ಷೇತ್ರದ ಹಿರಿಯ ಧುರೀಣರು ಇವತ್ತು ನಮಗೆ ಸಹಕಾರವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದ್ದಾರೆ. ಮೈಸೂರು ಪಟ್ಟಣ ಬ್ಯಾಂಕ್ಗಳ ಏನು ಬ್ಯಾಂಕ್ಗಳಿದೆ ಅದರ ಒಂದು ಸೇತುವೆಯಾಗಿ ಏನು ಕೆಲಸ ಕಾರ್ಯಗಳಾಗಬೇಕು, ಆ ರಾಜ್ಯದಲ್ಲಿ ಏನೇನು ಹೊಸ ಹೊಸ ಕಾನೂನುಗಳು ಬರುತ್ತೆ, ಹೊಸ ಹೊಸ ವಿಚಾರಗಳು ಬರುತ್ತೆ, ಅದನ್ನು ತಿಳಿಸುವ ಮುಖಾಂತರ ಇವತ್ತು ನಾನು ಈ ಬ್ಯಾಂಕಿನ ನಿರ್ದೇಶಕನಾಗಿ, ಮಾಜಿ ಅಧ್ಯಕ್ಷನಾಗಿ ನನ್ನನ್ನು ಅಲ್ಲಿ ಆಯ್ಕೆ ಮಾಡಿರೋದು ತುಂಬ ಸಂತೋಷದ ವಿಚಾರ. ಎಲ್ಲ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಎಲ್ಲ ನಿರ್ದೇಶಕರುಗಳು ಸಹ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೆ ನಮ್ಮ ಆಯ್ಕೆಗೆ ಕಾರಣಕರ್ತರಾದಂಥ ಎಲ್ಲ ಸಹಕಾರ ಕ್ಷೇತ್ರದ ಧುರೀಣರಿಗೆ, ನಮ್ಮ ನಾಯಕರುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಿಮ್ಮ ಅಧಿಕಾರದ ಅವಧಿಯಲ್ಲಿ ಏನು ಮಾಡೋಕ್ಕೆ ಇಷ್ಟಪಡ್ತೀರಿ?
ನಮ್ಮ ಅಧಿಕಾರ ಅವಧಿನಲ್ಲಿ ಇವತ್ತು ಹಲವಾರು ಕಡೆ ಈಗಾಗಲೇ ನಾನು ಹಿಂದೆ 5 ವರ್ಷ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಆಗ ಮೈಸೂರು ಭಾಗಗಳಲ್ಲಿ ಹಲವಾರು ವಿಚಾರ ಸಂಕಿರಣಗಳನ್ನು ಮಾಡಿ ಮಹಿಳೆಯರಿಗೆ ಅಂತಲೇ ಒಂದು ವಿಚಾರ ಸಂಕಿರಣವನ್ನು ಮಾಡಿದೆ. ನಮ್ಮ ಇದ್ದಂಥ ಅಧ್ಯಕ್ಷರು ಆವಾಗ ಆ ಕಾರ್ಯಕ್ರಮದಲ್ಲಿ ಬಂದಿದ್ದರು. ನಾವು ನಮ್ಮ ಮರ್ಚೆಂಟ್ ಬ್ಯಾಂಕ್ನವ್ರ ಜೊತೆಗೂಡಿ ಆವತ್ತು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇನ್ನು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಈ ರಾಜ್ಯದಲ್ಲಿ ನಾನು ನಮ್ಮ ಪುಂಡ್ಲಿಕ್ ಕೆರೂರ್ ಅಂತ ಹೇಳಿ ಅವರು CEO, ಅವ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ನಮ್ಮ ಅರ್ಬನ್ ಬ್ಯಾಂಕ್ ಫೆಡರೇಷನ್ ಎಲ್ಲ ನಿರ್ದೇಶಕರುಗಳು ಸಹ ಉಪಾಧ್ಯಕ್ಷರು ನಮಗೆ ಆ ಬೋರ್ಡ್ನಲ್ಲಿ ಇಲ್ಲ, ಎಸ್ ಬಿ ಎಂ ಮಂಜುನ ಆಯ್ಕೆ ಮಾಡಿದ್ರೆ ಅವನು ಈ ಒಂದು ಭಾಗದಲ್ಲಿ ಕೆಲಸವನ್ನು ಮಾಡ್ತಾರೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನನಗೆ ನೇಮಕ ಮಾಡಿದ್ದಾರೆ. ಹಲವಾರು ವಿಚಾರ ಸಂಕಿರಣ ಮಾಡುವ ಮುಖಾಂತರ ಮೈಸೂರು ಮತ್ತು ಮಂಡ್ಯ ನಮ್ಮ ಭಾಗ ಏನಿದೆ, ಹಾಸನ, ಚಾಮರಾಜನಗರ ಇಷ್ಟು ಭಾಗ ನನಗೆ ವ್ಯಾಪ್ತಿಗೆ ಬರುತ್ತೆ. ಅಷ್ಟು ಭಾಗಗಳಲ್ಲೂ ಸಹ ಮಡಿಕೇರಿ ಇಷ್ಟು ಭಾಗದ ನಿರ್ದೇಶಕನಾಗಿ ನನ್ನನ್ನು ಇದು ಮಾಡಿರ್ತಾರೆ. ನಾನು ಅಷ್ಟೇ ಶ್ರದ್ಧೆಯಿಂದ ಕೆಲಸವನ್ನು ಮಾಡುವಂಥ ಕೆಲಸ ಮಾಡ್ತೇನೆ.
ಓಕೆ.
ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಎಸ್.ಬಿ.ಎಂ. ಮಂಜು ಅವರವರು ಪಟ್ಟಣ ಸಹಕಾರ ಬ್ಯಾಂಕ್ಗೆ ನಾಮನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನಿರ್ದೇಶಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಉತ್ತಮ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ನಮಗೆಲ್ಲ ನಂಬಿಕೆ ಇದೆ. ಈ ಹಿಂದೆನೂ ಅವರು ನಾಮನಿರ್ದೇಶಕರಾಗಿದ್ದರು, ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅವರ ಸಲಹೆ, ಅವರು ಫೆಡ್ರೇಷನಲ್ಲಿ ಏನಾಗುತ್ತೆ ಅದನ್ನು ಬಂದು ನಮ್ಮ ಬ್ಯಾಂಕಿಗೆ ಹೆಚ್ಚಿನ ರೀತಿ ತಿಳಿಸಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ತುಂಬ ಕಾಳಜಿ ಇದೆ. ಅದರ ಪ್ರಕಾರ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಓಕೆ.
ಕೋಆಪರೇಟಿವ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ನಮ್ಮ ಸ್ನೇಹಿತರು ಆದಂಥ ಶ್ರೀ ಎಸ್.ಬಿ.ಎಂ. ಮಂಜೂರವರು ಈ ದಿನ ಕರ್ನಾಟಕ ರಾಜ್ಯ ಪಟ್ಟಣ ಮಹಾಮಂಡಳ ಈ ಬ್ಯಾಂಕಿಗೆ ಕೋಆಪ್ಷನ್ ಮೂಲಕ ನಾಮನಿರ್ದೇಶನಗೊಂಡಿದ್ದಾರೆ. ತುಂಬ ಸಂತೋಷದ ವಿಷಯ. ಈ ದಿನ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಪಿ ರಾಜೇಶ್ವರಿ ಅವರ ಅಧ್ಯಕ್ಷತೆಯಲ್ಲಿ ಹಿರಿಯರಾದ ಎಸ್ ಸೋಮಣ್ಣನವರು, ಕೆ ಉಮಾಶಂಕರ್ ಅವರು, ರಾಜಕೀಯ ರವಿಕುಮಾರ್ ಅವರು, ಸವಿತಾ ಅವರು, ಉಪಾಧ್ಯಕ್ಷರಾದ ಎಚ್ ಹರೀಶ್ ಕುಮಾರ್ ಅವರು, ಮಂಚಪ್ಪನವರು, ಎಲ್ಲ ನಿರ್ದೇಶಕರ ಸಮ್ಮುಖದಲ್ಲಿ ಈ ಅವರಿಗೆ ಸನ್ಮಾನ ಮತ್ತು ಅಭಿನಂದಿಸುವ ಮೂಲಕ ಒಂದು ಸಂತಸದಿಂದ ನಾವು ಅವರಿಗೆ ಶುಭಾಶಯನ ಕೋರ್ತಾ ಇದ್ದೇವೆ.
Nandini, BharathNewstv, Mysore.